ಹೆಚ್ಡಿಕೋಟೆಯನ್ನು ಅತಿ ಹಿಂದುಳಿದ ತಾಲೂಕು ಅಂತಾರೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತಾಲೂಕು ಹಿಂದುಳಿದಿರಬಹುದು. ಆದರೆ ವ್ಯವಹಾರ ಹಾಗೂ ಜ್ಞಾನದ ವಿಚಾರದಲ್ಲಿ ಮುಂದಿರುವುದನ್ನು ಎಲ್ಲ ಕಡೆ ನೋಡಿದ್ದೇನೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕ ವಿಜಯಕುಮಾರ್ ನಾಗನಾಳ ತಿಳಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಪಟ್ಟಣದ ಶ್ರೀ ವರದರಾಜಸ್ವಾಮಿ ದೇವಸ್ಥಾನದಲ್ಲಿ ಒಕ್ಕೂಟದ ಪದಾಧಿಕಾರಿಗಳಿಗೆ ಹಮ್ಮಿಕೊಂಡಿದ್ದ ತರಬೇತಿ ಕಾರ್ಯಾಗಾರದಲ್ಲಿ ಮಾತನಾಡಿದ ಅವರು, ಒಕ್ಕೂಟದ ಪದಾಧಿಕಾರಿಗಳು ಧರ್ಮಸ್ಥಳ ಸಂಘದಿಂದ ಜನರಿಗೆ ಕೇವಲ ಸಾಲ ಸೌಲಭ್ಯ ನೀಡುತ್ತಿಲ್ಲ, ಇದರ ಜೊತೆಗೆ ಅವರಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯ ಹಾಗೂ ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ಬಗ್ಗೆ ಅರಿವು ಮೂಡಿಸುತ್ತಿದ್ದೀರಿ ಎಂದರು. ಪ್ರಾಸ್ತಾವಿಕವಾಗಿ ತಾಲೂಕು ಯೋಜನಾಧಿಕಾರಿ ಭಾಸ್ಕರ್ ವಿ ಮಾತನಾಡಿ, ನಮ್ಮ ಸಂಸ್ಥೆಯಿಂದ ನಿರ್ಗತಿಕರಿಗೆ ರಾಜ್ಯದಲ್ಲಿ ಇದುವರೆಗೂ 1000ಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ ಹಾಗೂ 1000 ಕೆರೆಗಳನ್ನು ಹೂಳೆತ್ತುವ ಕೆಲಸ ಹಾಗೂ ಶುದ್ಧಗಂಗಾ ಕುಡಿಯುವ ನೀರಿನ ಘಟಕಗಳಿಗೆ ಹಾಗೂ ಶಿಕ್ಷಕರಿಲ್ಲದ ಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕ, ದೇವಸ್ಥಾನಗಳ ಅಭಿವೃದ್ಧಿಗೆ, ಸಮುದಾಯ ಭವನಗಳಿಗೆ ಹೀಗೆ ಸಾಕಷ್ಟು ಕೆಲಸಗಳನ್ನು ರಾಜ್ಯದಲ್ಲಿ ನಮ್ಮ ಧರ್ಮಸ್ಥಳ ಸಂಸ್ಥೆ ಮಾಡುತ್ತಾ ಬರುತ್ತಿದೆ ಎಂದರು. ನಂತರ ನಿವೃತ್ತ ಮುಖ್ಯ ಶಿಕ್ಷಕರಾದ ಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಒಕ್ಕೂಟದ ಪದಾಧಿಕಾರಿಗಳು, ಸಂಸ್ಥೆಯ ಮುಖಂಡರು ಹಾಗೂ ಮೇಲ್ವಿಚಾರಕರು ಉಪಸ್ಥಿತರಿದ್ದರು.
ಎಲ್ಲ ಜಾತಿ ಧರ್ಮದ ಧರ್ಮಗುರುಗಳಿರ್ಬೋದು, ಎಲ್ಲ ಪಕ್ಷಗಳ ರಾಜಕೀಯ ನಾಯಕರುಗಳಿರ್ಬೋದು, ಮಾಧ್ಯಮ ಸ್ನೇಹಿತರುಗಳು ಮತ್ತು ಒಕ್ಕೂಟದ ಪದಾಧಿಕಾರಿಗಳ ಸಹಕಾರದಿಂದ ಏನಂತ ಹೇಳಿದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವಾಗಲೇ ತುಂಬ ಚೆನ್ನಾಗಿ ಅನುಷ್ಠಾನ ಆಗ್ತಾ ಇದೆ. ಎಲ್ಲರೂ ಹೇಳ್ತಾರೆ ಏನಂತ ಹೇಳಿದರೆ, ನಾವು ಯಾವುದೇ ಪ್ರದೇಶಕ್ಕೆ ಹೋದ್ರೆ ಏನಪ್ಪ ಅಂತ ಹೇಳಿದರೆ, ಯಾರಾದರೂ ಮಾತಾಡ್ತಾ ಇರ್ಬೇಕಾದ್ರೆ ಈಗ ನಮ್ಮ ಮೈಸೂರು ಮಟ್ಟಿಗೆ ತೆಗೆದುಕೊಂಡ್ರೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, HD ಕೋಟೆ ಅಂತ ಹೇಳಿದ್ರೆ ತೀರಾ ಹಿಂದುಳಿದಿರ್ತಕ್ಕಂಥ ತಾಲ್ಲೂಕು ಅಂತ ಹೇಳ್ತಾರೆ. ನಾವು ಸಾಕಷ್ಟು ಬಾರಿ ಕೇಳಿದ್ದೇವೆ. ಆದರೆ ನಾವು ಧರ್ಮಸ್ಥಳದಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, HD ಕೋಟೆ ಅಂತ ಹೇಳಿದ್ರೆ ಬೇರೆ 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 ರೀತಿಯಲ್ಲಿ ಹಿಂದುಳಿದಿರ್ಬೋದು. ಈ ವ್ಯವಹಾರ ಅಂತಿದೆಯಲ್ಲ, ವ್ಯವಹಾರದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಭಾರಿ ಅದು ಮುಂದುವರೆದಿರ್ತಕ್ಕಂಥ ಒಂದು ತಾಲ್ಲೂಕು ಅಂತ ನಾನು ಹೇಳ್ತಾ ಇರ್ತೇನೆ ತಾಯಂದ್ರೆ. ವ್ಯವಹಾರದಲ್ಲಿ ಯಾಕೆ ಅಂತ ಹೇಳಿದ್ರೆ, ನಾವು ಆರ್ಥಿಕವಾಗಿ ಹಿಂದುಳಿದಿರ್ಬೋದು, ಸ್ವಲ್ಪ ಶೈಕ್ಷಣಿಕವಾಗಿ ಹಿಂದುಳಿದಿರ್ಬೋದು, ಸಾಮಾಜಿಕವಾಗಿ ಹಿಂದುಳಿದಿರ್ಬೋದು, ಸ್ವಲ್ಪ ಪರಿಶಿಷ್ಟ ಜಾತಿ ಮತ್ತೆ ಪಂಗಡದವರು ಸ್ವಲ್ಪ ಜಾಸ್ತಿ ಇರ್ಬೋದು. ಆದ್ರೆ ಏನಪ್ಪ ಅಂತ ಹೇಳಿದ್ರೆ, ಜನರು ಏನಪ್ಪ ಅಂತ ಹೇಳಿದ್ರೆ ಒಂದು ಜ್ಞಾನ ಅಂತಕ್ಕಂಥ ಇದೆಯಲ್ವಾ, ಆ ಜ್ಞಾನದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಮುಂದುವರೆದಿರ್ತಕ್ಕಂಥ ಊರ್ನವ್ರಿಗಿಂತ ನಾವೇನಪ್ಪ ಅಂತ ಹೇಳಿದ್ರೆ ಒಂದು 10 ಪಟ್ಟು ನಾವು ಮೇಲೆ ಇದ್ದೀವಿ ಎಂಬತಕ್ಕಂಥ ಅಭಿಪ್ರಾಯ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವೆ ಮಾಡ್ತಕ್ಕಂಥ ನಮ್ಮ ಸೇವಾ ಕಾರ್ಯಕರ್ತರದ್ದು.
ಇವತ್ತು ನೀವು ಇಲ್ಲಿ ಬಂದಿರತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ, ಸಂಘದ ಸದಸ್ಯರು ಇಲ್ಲಿ ಬರ್ದಿಲ್ಲ, ಅರ್ಥ ಮಾಡ್ಕೊಳ್ಬೇಕು. ನೀವು ಬಂದಿರತಕ್ಕಂಥವ್ರು ಏನಂತ ಹೇಳಿದ್ರೆ ಸಂಘದ ಸದಸ್ಯರಲ್ಲ. ನೀವು ಯಾರು? ನೀವು ಒಕ್ಕೂಟದ ಪದಾಧಿಕಾರಿಗಳು. ನಿಮ್ಮ ಸಂಘದಲ್ಲಾದ್ರೆ ನೀವು 10 ಜನ ಇರ್ತೀರಿ. ಎಷ್ಟು ಹೇಳಿ? ಸಂಘದಲ್ಲಾದ್ರೆ ಎಷ್ಟು ಜನ ಇರ್ತೀರಿ? 10 ಜನ ಇರ್ತೀರಿ. ಅದೇ ಒಕ್ಕೂಟದಲ್ಲಿ ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ ಒಂದು 40-45 ಸಂಘಗಳಿರ್ತವೆ. ಒಂದು ಒಕ್ಕೂಟದಲ್ಲಿ ಎಷ್ಟು ಬರ್ತವೆ? 40ರಿಂದ 45, 50 ಸಂಘಗಳು ಬರ್ತವೆ.
ಮಾಡಿಕೊಡ್ತಾ ಇದ್ದಾರೆ. ಈಗ 500 ಮನೆ, ಒಂದೊಂದು ಮನೆಗೆ 1.5 ಲಕ್ಷ ಲೆಕ್ಕ ಹಾಕಿ ಸುಮಾರು ಒಂದು ವರ್ಷಕ್ಕೆ 500 ಮನೆ ಅಂತಂದರೆ ಎರಡನೇ ವರ್ಷಕ್ಕೆ ಅದು 1,000 ಮನೆ ಆಯಿತು. ಇವತ್ತು 3-4 ವರ್ಷಗಳಿಂದ ಮನೆ ಕಟ್ಟಿಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ 1,000ಕ್ಕೆ ಮೇಲ್ಪಟ್ಟು ಮನೆಗಳನ್ನು ಈಗಾಗಲೇ ಅಂಥ ನಿರ್ಗತಿಕ ಕುಟುಂಬಗಳಿಗೆ ಪೂಜ್ಯರು ಮಾಡಿದ್ದಾರೆ ಅಂತಂದರೆ, ಇದು ಯಾವ ಸರ್ಕಾರದ ಅಥವಾ ನಾವು ಕಟ್ಟುವ ಟ್ಯಾಕ್ಸಿನ ದುಡ್ಡಿಂದ ಅಲ್ಲ, ಬದಲಾಗಿ ಪೂಜ್ಯರು ಮಾಡ್ತಿರುವಂಥ ಸಮಾಜ ಸೇವೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗೆ ಸರ್, ಕೆರೆ ಅಭಿವೃದ್ಧಿ ವಿಭಾಗದಿಂದ ಬಂದಿದ್ದಕ್ಕೆ ನಾನು ಹೇಳ್ತೇನೆ, ಈಗಾಗಲೇ 1,000 ಕೆರೆಗಳನ್ನು ಹೂಳೆತ್ತುವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಒಂದೊಂದು ಕೆರೆಗೆ 5ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಶುದ್ಧಗಂಗಾ ಘಟಕದ ಬಗ್ಗೆ ನಾನು ಮಾತಾಡಬೇಕಾದ್ರೆ, ಈಗಾಗಲೇ ಒಂದು ಘಟಕಕ್ಕೆ 5-5 ಲಕ್ಷ ರೂಪಾಯಿ, 500 ಮೇಲೆ ಘಟಕಕ್ಕೆ ನೀವು ಲೆಕ್ಕ ಹಾಕಿ ಎಷ್ಟು ಲಕ್ಷ, ಎಷ್ಟು ಕೋಟಿ ರೂಪಾಯಿ ಖರ್ಚಾಗಿರ್ಬೋದು ಅಂತ ಲೆಕ್ಕ ಹಾಕಿ. 1,000 ಶಾಲೆಗಳನ್ನ ಮಾಸ್ಟರ್ ಇದ್ದಾರೆ ಇಲ್ಲಿ. ಪ್ರತಿ ವರ್ಷ ಪ್ರತಿ ವರ್ಷ, ಒಂದು ವರ್ಷ ಕೊಟ್ಟು ನಿಲ್ಲಿಸಿಲ್ಲ ಅವರು. ಅನೇಕ ವರ್ಷಗಳಿಂದ ಪ್ರತಿ ವರ್ಷ 1,000 ಶಾಲೆಗಳಿಗೆ, ಶಿಕ್ಷಕರಿಲ್ಲದ ಶಾಲೆಗಳಿಗೆ, ಅಂದರೆ ಒಂದೇ ಟೀಚರ್ ಇದ್ದಾರೆ, ಮುಖ್ಯೋಪಾಧ್ಯಾಯರು, ಏಕೋಪಾಧ್ಯಾಯ ಶಾಲೆ ಮುಖ್ಯೋಪಾಧ್ಯಾಯರು, ಈ ಥರ ಇರುವಂಥ ಒಂದೇ ಶಿಕ್ಷಕರು, ಎರಡು ಶಿಕ್ಷಕರಿರುವಂಥ ಶಾಲೆಗಳಿಗೆ, ತೀರಾ ಸಮಸ್ಯೆ ಇರುವಂಥ ಶಾಲೆಗಳಿಗೆ ಪೂಜ್ಯರು ಒಂದು ವರ್ಷಕ್ಕೆ 1,000ಕ್ಕೂ ಮೇಲ್ಪಟ್ಟು ಶಿಕ್ಷಕರ ನೇಮಕ ಮಾಡ್ತಾರೆ. ಒಬ್ಬೊಬ್ಬ ಶಿಕ್ಷಕರಿಗೆ 9,000 ರೂಪಾಯಿ ಪ್ರತಿ ತಿಂಗಳ ಸಂಬಳವನ್ನು, ಗೌರವಧನವನ್ನು ಪೂಜ್ಯರು ಕೊಡ್ತಾ ಇದ್ದಾರೆ. ಇನ್ನು ಅನೇಕ ಉದಾಹರಣೆಗಳನ್ನು ನಾವು ಕೊಡ್ಬೋದು. ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಹಣವನ್ನು ಕೊಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಪ್ರತಿಯೊಬ್ಬರಲ್ಲಿ ಬರ್ತಾರೆ, ಪ್ರತಿದಿನ ಬರ್ತಾರೆ ನಮ್ಮಲ್ಲಿ, ದೇವಸ್ಥಾನಕ್ಕೆ ಅನುದಾನ ಕೊಡಿ ಅಂತ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಸುಮಾರು 11,000ಕ್ಕೂ ಮೇಲ್ಪಟ್ಟು ದೇವಸ್ಥಾನಗಳಿಗೆ ಪೂಜ್ಯರ ಜೀರ್ಣೋದ್ಧಾರಕ್ಕೆ ಕೊಡುವಂಥ ಅನುದಾನ ಹೋಗಿದೆ. ಸಮುದಾಯ ಭವನಗಳಿಗೆ ಅನುದಾನ ಹೋಗಿದೆ. ನಮ್ಮ ರಾಜ್ಯದಲ್ಲಿರುವಂಥ ಹಾಲಿನ ಸೊಸೈಟಿಗಳು, ಒಂದೇ ಒಂದು ಸೊಸೈಟಿ ಧರ್ಮಸ್ಥಳದ ಪೂಜ್ಯರ ಅನುದಾನ ಇಲ್ಲದೆ ಆಗಲಿಲ್ಲ ಅಂತ ಹೇಳಬೇಕು. ಅಷ್ಟು ನಮ್ಮ ಹಾಲಿನ ಡೈರಿಗಳಿಗೆ ಪೂಜ್ಯರ ಅನುದಾನ ಹೋಗಿದೆ.
ಗಳು ನಮ್ಮ ಮೇಲೆ ಒಂದು ಕಣ್ಣಿಟ್ಟಿದೆ. ಎಲ್ಲವೂ ಪಾರದರ್ಶಕ ಆಗಿದೆ. ನಾವು ಆರು ರಾಷ್ಟ್ರೀಕೃತ ಬ್ಯಾಂಕ್ಗಳೊಟ್ಟಿಗೆ ಒಪ್ಪಂದ ಮಾಡಿಕೊಂಡಿದ್ದೇವೆ. ಎಲ್ಲಿಯೂ ಮುಚ್ಚುಮರೆ ಇಲ್ಲ, ಪಾರದರ್ಶಕ. ಆರು ರಾಷ್ಟ್ರೀಕೃತ ಬ್ಯಾಂಕ್ಗಳೊಟ್ಟಿಗೆ ಒಪ್ಪಂದ ಮಾಡಿಕೊಂಡು ಬಡವರಿಗೆ ಸಾಲ ಕೊಡಿ, ನಾನಿದ್ದೇನೆ ಅಂತೇಳಿ ಪೂಜ್ಯರು ಬ್ಯಾಂಕಿಗೆ ಜಾಮೀನು ನಿಂತಿದ್ದಾರೆ. ಈಗ ತಾವು ಗಮನಿಸಬಹುದು, ಈ ಕಾಲದಲ್ಲಿ ಒಬ್ಬ ಸ್ವಂತ ಅಣ್ಣ ಸ್ವಂತ ತಮ್ಮನಿಗೆ ಜಾಮೀನು ನಿಲ್ಲುವುದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಪೂಜ್ಯರು ಜಾಮೀನು ನಿಂತು ಒಂದು ಕುಟುಂಬಕ್ಕೆ 3ರಿಂದ 5 ಲಕ್ಷ ಸಾಲ ಕೇವಲ ಒಂದು ವಾರದಲ್ಲಿ ಅವರ ಖಾತೆಗೆ ಜಮೆ ಆಗುವ ಹಾಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಇದರ ಪರಿಣಾಮ ಏನಂದ್ರೆ ಅನೇಕ ಜನರು ಇವತ್ತು ಬದುಕು ಕಟ್ಟಿಕೊಂಡಿದ್ದಾರೆ. ಮೇಕೆ ಖರೀದಿ ಮಾಡಿದ್ದಾರೆ, ಜಾಗ ಖರೀದಿ ಮಾಡಿದ್ದಾರೆ, ಮನೆ ಕಟ್ಟಿಕೊಂಡಿದ್ದಾರೆ, ಕಾರು ಖರೀದಿ ಮಾಡಿದ್ದಾರೆ, ಹೂವಿನ ಕೃಷಿ ಮಾಡ್ತಾ ಇದ್ದಾರೆ. ಕ್ಷೀರ ಕ್ರಾಂತಿ ಆಗಿದೆ, ಮೌನ ಕ್ರಾಂತಿ ಆಗಿದೆ, ಪ್ರಚಾರ ಇಲ್ಲ ಮಾತ್ರ. ಇವತ್ತು ಒಬ್ಬ ಮಹಿಳೆ, ಅವಳಿಗೆ ಆ ಸಮಾಜದಲ್ಲಿ ಸ್ವಲ್ಪ ತೂಕ ಬಂದಿದೆ. ಮೊದಲು ಅವಳಿಗೆ ಯಾವುದೇ ಲೆಕ್ಕಕ್ಕಿಲ್ಲ, ಅಡಿಗೆ ಕೋಣೆಗೆ ಸೀಮಿತ ಆಗಿದ್ದಳು, ಅವಳಿಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲ, ಮಾತುಗಾರಿಕೆ ಇಲ್ಲ, ಮನೆಯಲ್ಲೇ ಇದ್ದಳು ಅವಳು. ಇವತ್ತು ಬ್ಯಾಂಕಿನ ವ್ಯವಹಾರ ಗೊತ್ತಾಗಿದೆ. ಇವತ್ತು ಒಬ್ಬ ಗಂಡ ಆದವನು ಕರೆದು ಹೇಳ್ತಾನೆ, ನೋಡು ನಿನ್ನ ಸಂಘದ ನನಗೊಂದು 5 ಲಕ್ಷ ತಂದು ಕೊಡು, ನಿನ್ನ ಸಂಘದಿಂದ ನನಗೊಂದು ಆಟೋ ತೆಗೆದುಕೊಡು. ಆಟೋ ಅಂತ ಹೇಳುವ ನೆನಪಾಯ್ತು. ನಾನು ದಾವಣಗೆರೆಯಲ್ಲಿ ಯೋಜನಾಧಿಕಾರಿಯಾಗಿದ್ದೆ. 500 ಆಟೋ ಕೊಟ್ಟಿದ್ದೇವೆ ನಾವು ಸಂಘದ ಸದಸ್ಯರಿಗೆ, ಮಹಿಳೆಯರಿಗೆ. ಅವರು ಅವರ ಗಂಡನಿಗೆ ಕೊಟ್ಟಿದ್ದಾರೆ, ಅದು ತಮ್ಮನಿಗೆ, ತಂದೆಯವರಿಗೆಲ್ಲ ಕೊಟ್ಟಿದ್ದಾರೆ 500 ಆಟೋ. ಈಗಲೂ ಅಲ್ಲಿ ನೀವು ಸಿಟಿಯಲ್ಲಿ ಹೋದಾಗ ದಾವಣಗೆರೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹಕಾರ ಅಂತ ಇದೆ, ಅದರಲ್ಲಿ ಹಿಂದೆ ಬರ್ಕೊಂಡಿದ್ದೆ. ಇದು ಉದಾಹರಣೆಗೆ ಹೇಳಿದ್ದು ನಾನು. ಈಗ ಅನೇಕ ಜನರು ಇವತ್ತು ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಆರ್ಥಿಕ ಅಭಿವೃದ್ಧಿ ಆಗಿದೆ, ಎಲ್ಲವೂ ಆಗಿದೆ. ಬಹಳ ಬೇಸರ ಅಂದ್ರೆ ಕೆಲವರು ಅಪಪ್ರಚಾರ ಮಾಡ್ತಾರೆ, 40% ಬಡ್ಡಿ ತಗೊಳ್ತಾರೆ ಧರ್ಮಸ್ಥಳದಿಂದ ಅಂತ. ಖಂಡಿತವಾಗಿ ಇಲ್ಲ. ಅದು ಕಟ್ಟುವ ಏನು 7% ಅಂತ ಹೇಳಿದ್ದಾರೆ, ಕರೆಕ್ಟ್. ಅದು 14% ಬಡ್ಡಿ. 14% ಬಡ್ಡಿ ಅಂದ್ರೆ 1.5 ಲಕ್ಷಕ್ಕೆ ಒಂದು ವರ್ಷಕ್ಕೆ 14,000 ಆಗಬೇಕು ಬ್ಯಾಂಕ್ ಬಡ್ಡಿ ಅದು. ಆದ್ರೆ ಸಂಘದವರಿಗೆ ಆಗುವುದು 7,000 ಬಡ್ಡಿ. ಅದು ಯಾಕಂತ ನೀವು ಕೇಳ್ಬೋದು. ಆದ್ರೆ ಅದು ವಾರದಲ್ಲಿ ಕಟ್ಟುವುದರಿಂದ ರೆಡ್ಯೂಸಿಂಗ್ ಬ್ಯಾಲೆನ್ಸ್, ದರ ಕಡಿತ, ಬಡ್ಡಿ ಕಡಿಮೆ, ಅಸಲು ಕಡಿಮೆ ಆದಾಗೆ ಬಡ್ಡಿ ಕೂಡ ಕಡಿಮೆ ಆಗ್ತದೆ. ಎಲ್ಲೋ ಪಾರದರ್ಶಕ. ನಾವು ಸಂಘದವರಿಗೆ ಮರುಪಾವತಿ ಚೀಟಿ ಕೊಡ್ತೇವೆ, ಮಾಸಿಕ ಸ್ಟೇಟ್ಮೆಂಟ್ಗಳನ್ನು ಕೊಡ್ತೇವೆ, ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು, ಎಲ್ಲವೂ ಪಾರದರ್ಶಕ. ಆದರೂ ಕೂಡ ಕೆಲವು ಏನು ಅವರಿಗೆ ಯಾವ ರೀತಿಯಲ್ಲಿ ನಾವು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಳಿತು ಮಾಡುವುದಿಲ್ಲ ಅವರು, ಕೆಟ್ಟದನ್ನೇ ಬಯಸ್ತಾರೆ. ಧರ್ಮಸ್ಥಳವನ್ನು ಮತ್ತೆ ಪೂಜ್ಯರಿಗೆ, ಪೂಜ್ಯರು ಅವರು ದೇವರಂತ ಮನುಷ್ಯ.
ಸಂಘಗಳನ್ನ ಕಟ್ಟಿ ಎಷ್ಟು ಅಭಿವೃದ್ಧಿ ಪಥದಲ್ಲಿ ಮನೆಗಳು ಎಷ್ಟು ಉದ್ಧಾರ ಆಗಿದೆ ಅನ್ನೋದು ಕೇಳಿ ತಿಳ್ಕೊಂಡಾಗ ನಮಗೂ ಸಹ ಈ ಸಂಘದಲ್ಲಿ ಅಲ್ಪ ಸೇವೆ ಮಾಡೋ ಅವಕಾಶ ಕೊಟ್ಟದ್ದು ನಮ್ಮ ಭಾಸ್ಕರ್ ಸರ್ ಅವರು. ಮೊದಲನೇದಾಗಿ ನಮ್ಮಲ್ಲಿ ಮದ್ಯವರ್ಜನ ಶಿಬಿರ ನಡೆದಾಗ ನಮ್ಮನ್ನು ಕರೆದು ಹೋದಾಗ ನಾನು 10 ದಿನಗಳ ಕಾರ್ಯಕ್ರಮದಲ್ಲೂ ಸಹ ಭಾಗವಹಿಸ್ತಿದ್ದೆ. ಆ ಮದ್ಯ ಶಿಬಿರಕ್ಕೆ ಕರ್ಕ ಬರಬೇಕಾದ್ರೆ ನೀವುಗಳು ಎಷ್ಟು ಕಷ್ಟಪಡ್ತಿದ್ರಿ ಅಂತ ನನಗೆ ಗೊತ್ತು. ಯಾರೂ ಸಹ ಆ ಮದ್ಯವರ್ಜನ ಶಿಬಿರಕ್ಕೆ ಅವ್ರನ್ನ ಕರ್ಕ ಬರ್ಬೇಕಾದ್ರೆ ನಿಜ ಇಲ್ಲಿ ಇವತ್ತು ಎಣ್ಣೆ ಬಿಡಿಸ್ತಾರೆ ಬನ್ನಿ ಅಂತ ಹೇಳಿದ್ರೆ ಯಾರೂ ಬರ್ತಿರ್ಲಿಲ್ಲ. ಅವ್ರಿಗೆ ಸಾಧಾರಣವಾಗಿ ನೀವು ಇವತ್ತು ಲೋನ್ ಕೊಡೋದಿದೆ, ಏನೋ ದುಡ್ಡು ಕೊಡೋದಿದೆ, ಬನ್ನಿ ಸಹಿ ಮಾಡಬೇಕು ಅಂತ ಕರ್ಕ ಬಂದು ಸೇರಿಸ್ತಿದ್ರಿ. ಆದರೆ ಅವರು ಬರುವಾಗ ಬಂದವರು ಹೋಗುವಾಗ ಎಷ್ಟು ಖುಷಿಯಿಂದ ಅವರ ಸಂಸಾರ ಜೊತೆ ಹೋಯ್ತಿದ್ರು ಅಂದಾಗ 10 ದಿನದಲ್ಲಿ ಅವರ ಬದಲಾವಣೆ ಆಗ್ತಿತ್ತು. ಸಾಮಾನ್ಯವಾಗಿ 50 ಜನ 60 ಜನ ಆ ಶಿಬಿರದಲ್ಲಿ ಭಾಗವಹಿಸಿದಾಗ ಅಷ್ಟು ಕುಟುಂಬಗಳು ಕೊನೆ ದಿನ ಹೋಗೋ ಒಂದು ರೀತಿ ನೋಡಿದಾಗ ಅವರು ಏನು ಡ್ಯಾನ್ಸು, ಕೊನೆ ದಿನ ಪೂಜಾ ಒಂದು ಇದರಲ್ಲಿ ಅವರ ಕುಣ್ಕೊಂಡು ಅವರು ಖುಷಿ ಪಡೋದು ನೋಡಿದಾಗ ಇಷ್ಟು ಸಂಸಾರಗಳು ಒಂದು ಖುಷಿಗೆ ಬಂದ್ವಲ್ಲ ಅಂತ ನಮಗೂ ಸಹ ಧನ್ಯತಾ ಭಾವ ಧರ್ಮಸ್ಥಳ ಸಂಸ್ಥೆ ಬಗ್ಗೆ ತುಂಬಾ ಬರ್ತಿತ್ತು. ಹಿಂದೆ ನೀವೆಲ್ಲ ನೋಡಿರ್ಬೇಕು, ಸಾಲ ಕೇಳಬೇಕಾದ್ರೆ ನಾವು ಸಹ ಹಿಂದೆ ಹೋದಾಗ ನಾನು ಸಹ ಗೌರ್ಮೆಂಟ್ ಟೀಚರ್ ಆಗೋದಕ್ಕಿಂತ ಮೊದಲು ನಾವು ಸಹ ಬಡತನದಲ್ಲಿ ಬಂದವರೆ. ನಮ್ಮಪ್ಪ ಅವರೆಲ್ಲ ಬಡ್ಡಿ ತರ್ತಿದ್ದು ನೋಡಿದಾಗ 10% ಬಡ್ಡಿಗೆ ತರೋದನ್ನ ನಾನೇ ಕಣ್ಣಾರ 10, 8, 5% ಬಡ್ಡಿಗೆ ತರ್ತಿದ್ದುಂಟು.